ಶಂಕರಾಪಲ್ಲಿ ಪಟ್ಟಣದಲ್ಲಿ ಶಾರದಳ ಕುಟುಂಬ ನಿವಾಸಿಸುತ್ತಾ ಇರುತ್ತದೆ. ಅವರು ನಿವಾಸಿಸುತ್ತಿರುವ ಬೀದಿಯಲ್ಲಿ ಬಹಳ ಹೆಸರಿರುವವರು. ಏಕೆಂದರೆ ಅವರ ಮನೆ ಬಹಳ ವಿಚಿತ್ರವಾಗಿರುತ್ತದೆ. ಹೇಗೆಂದರೆ ಒಂದು ದೊಡ್ಡ ಕಾಂಪೌಂಡ್ ಗೋಡೆ ಒಳಗಡೆ ನಾಲ್ಕು ಮನೆ ಇರುತ್ತದೆ. ಅದರಲ್ಲಿ ಶಾರದಾ ಪ್ರಸಾದರು ಒಂದು ಮನೆಯಲ್ಲಿ, ಮೂವರು ಸೊಸೆಯಂದಿರು ಮಕ್ಕಳು ಮೂರು ಮನೆಯಲ್ಲಿ ನಿವಾಸಿಸುತ್ತಿರುತ್ತಾರೆ. ಅವರ ಮನೆ ಕೂಡ ಬಹಳ ಅದ್ಭುತವಾಗಿರುತ್ತದೆ. ಅವರವರ ಸಂಸಾರ ಅವರದ್ದಾಗಿದ್ದರಿಂದ ಒಬ್ಬರನ್ನೊಬ್ಬರು ಪ್ರೇಮದಿಂದ ಮಾತನಾಡಿಕೊಳ್ಳುತ್ತಾ ಅವರ ಮನೆಯಲ್ಲಿ ಏನೇನು ಅಡಿಗೆ ಮಾಡಿದರೂ ಒಬ್ಬರಿಗೆ ಒಬ್ಬರು ಹಂಚಿಕೊಳ್ಳುತ್ತಾ ಸಂತೋಷದಿಂದ ಇರುತ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಮೂವರು ಸೇರಿ ಬಟ್ಟೆ ಒಗೆಯಲಿಕ್ಕಾಗಿ ಹಾಗೆ ನದಿ ಹತ್ರಕ್ಕೆ ಹೋಗ್ತಾರೆ. ನದಿಯಲ್ಲಿ ಒಬ್ಬ ಸ್ವಾಮೀಜಿ ಇರುತ್ತಾನೆ. ಆ ಸ್ವಾಮೀಜಿಯನ್ನು ನೋಡಿ ಅವರು ಅವನು ಸ್ನಾನ ಮಾಡುತ್ತಿದ್ದಾನೆ ಅಂತ ಅಂದುಕೋತಾರೆ. ಬಹಳ ಸಮಯದ ನಂತರ ಅವನು ಅವರನ್ನು ಕರೆಯುತ್ತಾನೆ. ಹೇಳಿ ಸ್ವಾಮಿ, ನಮ್ಮನ್ನು ಕರೆದ್ರಿ ಅಲ್ವಾ? ನೋಡಿ ಅಮ್ಮ, ನಾನು ಬಟ್ಟೆ ಅಲ್ಲಿ ಇಟ್ರೆ ಒಂದು ನಾಯಿ ಅದನ್ನು ತೆಗೆದುಕೊಂಡು ಹೊರಟೋಯ್ತು. ಅದು ನನ್ನ ಬಟ್ಟೆ ಎಲ್ಲಿ ಬಿಸಾಕಿದೆಯೇನೋ ಗೊತ್ತಿಲ್ಲ. ಸ್ವಲ್ಪ ನೀವು ಹುಡುಕಿ ಇಡ್ತೀರಾ? ಅವರು ಸರಿ ಎಂದು ಹೇಳಿ ಸುತ್ತಮುತ್ತಲು ಹುಡುಕಲಿಕ್ಕೆ ಶುರು ಮಾಡುತ್ತಾರೆ. ಆದರೆ ಸುತ್ತಮುತ್ತಲು ಎಲ್ಲೂ ಕೂಡ ಬಟ್ಟೆಗಳು ಕಾಣಿಸದೇ ಇದ್ದುದರಿಂದ ಮತ್ತೆ ತಿರುಗಿ ಸ್ವಾಮೀಜಿ ಹತ್ರಕ್ಕೆ ಬರ್ತಾರೆ. ಸ್ವಾಮಿ, ಸುತ್ತಮುತ್ತಲು ಎಲ್ಲ ಕಡೆ ನೋಡಿದ್ವಿ, ಆದ್ರೆ ಎಲ್ಲಿಯೂ ಬಟ್ಟೆ ಕಾಣಿಸ್ತಾ ಇಲ್ಲ. ನಮ್ಮ ಹತ್ರ ಬಟ್ಟೆ ಇದೆ ಸ್ವಾಮಿ, ಆದರೆ ಅವೆಲ್ಲ ಕೂಡ ಹೆಂಗಸರ ಬಟ್ಟೆಗಳಿದ್ದಾವೆ. ಅವೆಲ್ಲ ರೇಷ್ಮೆ ಸೀರೆಗಳು. ಕೇವಲ ಸೋಪು ಸರ್ಪು ಇಲ್ಲದೆ ಬಟ್ಟೆಯಿಂದ ಶುಭ್ರ ಮಾಡ್ಕೊಳ್ಳೋಣ ಅಂತ ಇಲ್ಲಿಗೆ ತಗೊಂಡ್ಬಂದ್ವಿ. ನಿಮ್ಗೆ ಅಭ್ಯಂತರವಿಲ್ಲದಿದ್ರೆ ರೇಷ್ಮೆ ಸೀರೆಯನ್ನು ಲುಂಗಿ ಆಕಾರದಲ್ಲಿ ಕಟ್ಕೊಂಡು ಹೊರಗೆ ಬರಬಲ್ಲಿರಾ? ಸರಿ ತಾಯಿ, ನನಗೆ ಸಹಾಯ ಮಾಡಿ ಎಂದು ಅನ್ನುತ್ತಾನೆ. ಇನ್ನು ಅವರು ತಕ್ಷಣ ಅಂಜಲಿ ತನ್ನ ರೇಷ್ಮೆ ಸೀರೆಯನ್ನು ತಂದು ಅವನಿಗೆ ಸಿಕ್ಕುವ ಹಾಗೆ ಬಿಸಾಕುತ್ತಾಳೆ. ಆದರೆ ಅದು ಗಾಳಿಗೆ ಪಕ್ಕಕ್ಕೆ ಹೋಗಿ ನೀರಿನಲ್ಲಿ ಕೊಚ್ಕೊಂಡು ಹೋಗುತ್ತೆ. ಅಯ್ಯಯ್ಯೋ, ಅದು ನೀರಿನಲ್ಲಿ ಕೊಚ್ಕೊಂಡು ಹೋಗ್ತಾ ಇದೆ ತಾಯಿ. ಹೋಗ್ಲಿ ಬಿಡಿ ಸ್ವಾಮಿ, ನನ್ನ ಹತ್ರ ಇನ್ನೊಂದಿದೆ ಬಿಡಿ, ಅದನ್ನು ತಗೊಳ್ಳಿ ಎಂದು Anamika ಹತ್ತಿರವಿರೋ ಸೀರೆಯನ್ನು ಬಿಸಾಕುತ್ತಾಳೆ. ಅದು ಕೂಡ ಗಾಳಿಯಲ್ಲಿ ಎಗರಿ ನೀರಿನ ಪ್ರವಾಹದಲ್ಲಿ ಕೊಚ್ಕೊಂಡು ಹೋಗುತ್ತೆ. ಅಯ್ಯೋ, ಅದು ಬಹಳ ಬೆಲೆ ಬಾಳುವ ರೇಷ್ಮೆ ಸೀರೆ ಆಗಿದೆ, ಅವು ಹೋಗ್ತಾ ಇದೆ ತಾಯಿ. ನಿಮಗೆ ಸ್ವಲ್ಪ ಕೂಡ ದುಃಖ ಇಲ್ವಾ? ರೇಷ್ಮೆ ಸೀರೆ ಕೊಚ್ಕೊಂಡು ಹೋಗಿದ್ದಕ್ಕೆ ನಮಗೆ ದುಃಖವಿಲ್ಲ ಸ್ವಾಮಿ. ನಿಮ್ಮನ್ನು ಹೇಗೆ ಹೊರಗೆ ಕರ್ಕೊಂಡ್ ಬರ್ಬೇಕು ಅನ್ನೋದೇ ನಮ್ಮ ಪ್ರಯತ್ನ. ಇನ್ನು ಕೊನೆಗಿರುವುದು ನಮ್ಮ ಹತ್ರ ಇರೋದೊಂದೇ. ನಾನು ನಿಮ್ಮ ಹತ್ರ ಬಂದು ಇದನ್ನ ಕೊಡ್ತೀನಿ. ಬೇಡ ತಾಯಿ, ಅದನ್ನು ಹೀಗೆ ಬಿಸಾಕು. ಇಲ್ಲ ಸ್ವಾಮಿ, ಹಾಗೆ ಇದು ಕೂಡ ಗಾಳಿಗೆ ಹೊರಟು ಹೋದ್ರೆ ಇನ್ನು ನಮ್ಮ ಹತ್ರ ಏನೂ ಇರೋದಿಲ್ಲ. ಮತ್ತೆ ನಾವು ಮನೆಗೆ ಹೋಗಿ ನಿಮಗಾಗಿ ಬಟ್ಟೆ ತಗೊಂಡ್ಬರ್ಬೇಕು. ಅಲ್ಲಿವರೆಗೂ ನೀರಿನಲ್ಲಿ ನೀವು ಹಾಗಿರೋದು ಒಳ್ಳೇದಲ್ಲ, ಏನಾದ್ರೂ ಪ್ರಮಾದ ನಡೆಯುವ ಅವಕಾಶವಿದೆ ಎಂದು ಅವನಿ ಅನ್ನುತ್ತಾಳೆ. ಆದರೂ ಸ್ವಾಮೀಜಿ ಬೇಡ ಅಂತ ಹೇಳಿ ಉತ್ತರ ಹೇಳ್ತಾನೆ.
ನೀವು ನಮಗೆ ತಂದೆ ಆಗಿರುವವರು, ಇದರಲ್ಲಿ ತಪ್ಪಾಗಿ ಭಾವಿಸಲಿಕ್ಕೆ ಏನೂ ಇಲ್ಲ ಸ್ವಾಮಿ. ನಾನು ನಿಮ್ಮ ಹತ್ರಕ್ಕೆ ಬಂದು ಕೊಡ್ತೀನಿ ಎಂದು ನೀರಿನಲ್ಲಿ ಇಳಿದು ಸ್ವಾಮೀಜಿಗೆ ರೇಷ್ಮೆ ಸೀರೆ ಕೊಟ್ಟು ಅವಳು ತಿರುಗಿ ಬರುತ್ತಾಳೆ. ಸ್ವಾಮೀಜಿ ಆ ರೇಷ್ಮೆ ಸೀರೆಯನ್ನು ಲುಂಗಿ ಹಾಗೆ ಸುತ್ತಕೊಂಡು ಹೊರಗೆ ಬರ್ತಾನೆ. ನಿಮ್ಮ ಒಳ್ಳೆ ಮನಸ್ಸನ್ನು ಪರೀಕ್ಷಿಸಲಿಕ್ಕಾಗಿಯೇ ನಾನು ಹಾಗೆ ಮಾಡಿದೆ. ನೀವು ಮೂವರು ಒಟ್ಟಾಗಿದ್ದು ನಾಲ್ವರಿಗೆ ಸಹಾಯ ಮಾಡುವ ಕಾಲ ಬೇಗದಲ್ಲಿ ಬಂದೇ ಬರುತ್ತೆ. ಆ ದಿನ ನೀವು ಕೋರುಕೊಂಡ ವಿಧದಿಂದ ನಡೆಯುತ್ತೆ. ಪ್ರಮಾದ ಬಂದಾಗ ಮೂವರು ನಿಮ್ಮ ಕೈಗಳನ್ನು ಮುಂದಕ್ಕೆ ಚಾಚಿ ಆ ಪ್ರಮಾದವನ್ನು ಜಯಿಸಬಹುದು ಎಂದು ವರವನ್ನು ಕೊಟ್ಟು ಹೋಗುತ್ತಾನೆ. ಆ ವರ ಏನು ಅನ್ನುವುದು ಕೂಡ ಅವರಿಗೆ ನಿಜಕ್ಕೂ ಅರ್ಥವೇ ಆಗುವುದಿಲ್ಲ. ಇನ್ನು ಅವರು ಅಲ್ಲಿಂದ ತಿರುಗಿ ಮನೆಗೆ ಬರುತ್ತಾರೆ. ಅವರು ಮೂವರು ಕೆಲಸ ಮಾಡ್ಕೋತಾ ಇರ್ತಾರೆ. ಆದರೆ ಸ್ವಾಮೀಜಿ ಕೊಟ್ಟ ವರದ ಬಗ್ಗೆ ಆಲೋಚಿಸುತ್ತಾ ಇರ್ತಾರೆ. ಅವನಿ, ಸ್ವಾಮೀಜಿ ಕೊಟ್ಟ ವರವೇನು ಅನ್ನೋದು ನನಗೆ ಅರ್ಥವಾಗ್ಲಿಲ್ವೇ? ಪ್ರಮಾದ ಬಂದಾಗ ನಾವು ಮೂವರು ನಾಲ್ವರಿಗೆ ಹೇಗೆ ಉಪಯೋಗಕ್ಕೆ ಬರ್ತೀವಿ? ನಿಜಕ್ಕೂ ನಂಗಂತೂ ಅರ್ಥವಾಗ್ತಿಲ್ಲ. ನಂಗ್ ಕೂಡ ಏನೂ ಅರ್ಥವಾಗಿಲ್ಲ ಅಕ್ಕ, ನಾನು ಕೂಡ ಅವನು ಹೇಳಿದ್ರ ಬಗ್ಗೆನೇ ಆಲೋಚಿಸ್ತಾ ಇದ್ದೀನಿ ಎಂದು ಅವರಿಬ್ಬರು ಹೇಳಿಕೊಳ್ಳುತ್ತಾ ಅಂಜಲಿಗೆ ಏನಾದ್ರೂ ಅರ್ಥವಾಯ್ತಾ ಏನೋ, ಅದಕ್ಕೆ ಅವಳು ಏನೋ ಮಾತನಾಡದೆ ಇದ್ದಾಳೆ ಅಂದ್ಕೋತಾರೆ. ಏನಕ್ಕ ನೀವು ಮಾತಾಡೋದು? ಏನಾದ್ರೂ ಅರ್ಥವಾದ್ರೆ ನಾನು ನಿಮ್ ಹಾಗೆ ಅರ್ಥವಾಗಿದೆ ಅಂತ ಹೇಳ್ತೀನಲ್ಲ, ನನ್ಗೇನು ಅರ್ಥವಾಗದೆ ನಾನು ಅದ್ರ ಬಗ್ಗೆನೇ ಆಲೋಚನೆ ಮಾಡ್ತಾ ಇದ್ದೀನಿ ಎಂದು ಅವರು ಮಾತುಗಳು ಆಡುತ್ತಾ ಇರುವಾಗ ಅತ್ತೆ ಶಾರದಾ ಆಗಲೇ ಅಲ್ಲಿಗೆ ಬರುತ್ತಾಳೆ. ಏನಮ್ಮ, ನೀವು ಮೂವರು ಸೇರಿ ಇದನ್ನ ಅಡಿಗೆ ಮಾಡ್ತಾ ಇದ್ದೀರಿ ಅಂದ್ರೆ ಮನೆಯಲ್ಲಿ ಎಲ್ಲರೂ ಸೇರಿ ಊಟ ಮಾಡ್ಬೇಕು ಅಂತ ಅರ್ಥ ಅಷ್ಟೇ ಅಲ್ವಾ? ಅಲ್ವೇ, ನಮ್ಮ ಮನೆಗೆ ಸತ್ಯಾನಂದ ಸ್ವಾಮೀಜಿಯವರು ಬರ್ತಾ ಇದ್ದಾರೆ, ಅದಕ್ಕೆ ಇವರು ಸ್ವಾಮೀಜಿಗಾಗಿ ಭೋಜನ ಏರ್ಪಾಟು ಮಾಡ್ತಾ ಇದ್ದಾರೆ. ಅದನ್ನು ಕೇಳಿ ಮೂವರು ಆಶ್ಚರ್ಯ ಹೋಗುತ್ತಾ ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೋತಾರೆ. ಅಬ್ಬಾ, ನೀವು ಒಬ್ಬರ ಮುಖ ಒಬ್ಬರು ನೋಡಿದ್ದು ಸಾಕು ಹೊರತು ಬೇಗ ಕೆಲಸ ಮಾಡಿ, ಸ್ವಾಮೀಜಿ ಬಂದೇ ಬಿಡ್ತಾರೆ ಎಂದು ಶಾರದಾ ಪ್ರಸಾದ್ ಇಬ್ಬರು ಕೂಡ ಅಲ್ಲಿಂದ ಹೊರಟು ಹೋಗುತ್ತಾರೆ. ಇನ್ನು ವಾರಗಿತ್ತಿಯರಿಬ್ಬರು ಒಬ್ಬರ ಜೊತೆ ಒಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಅತ್ತೆ ಹೇಳಿದ್ದು ಕೂಡ ನಿಜನೇ ಅಲ್ವಾ? ಯಾವಾಗ ನೋಡಿದ್ರು ಅವರವರ ಮನೇಲಿ ಅಡಿಗೆ ಮಾಡ್ಕೋತಾ ಇದ್ವಿ, ಆದ್ರೆ ನಮಗೆ ನಾವು ತಿಳಿಯದ ಹಾಗೆ ಒಂದೇ ಅಡಿಗೆ ಮನೆಗೆ ಬಂದು ನಿಜಕ್ಕೂ ಅಡಿಗೆ ಹೇಗೆ ಮಾಡ್ತಾ ಇದೀವಿ ಯಾಕೆ? ಅದು ನಂಗೆ ಆಶ್ಚರ್ಯವಾಗುತ್ತಿದೆ. ಅದು ಮೇಲಾಗಿ ಮಾವಯ್ಯ ಈಗ ಬಂದು ಸ್ವಾಮೀಜಿ ಬರ್ತಾ ಇದ್ದಾರೆ ಅಂತ ಅಂದ್ರು. ಎಲ್ಲ ಬಿಟ್ಟು ನಮಗೆ ಬೆಳಿಗ್ಗೆ ವರಕಟ್ಟು ಸ್ವಾಮೀಜಿನ ಏನೋ ಎಂದು ಅವರು ಆಶ್ಚರ್ಯದಿಂದ ಅವರಲ್ಲೇ ಅವರು ಮಾತನಾಡಿಕೊಳ್ತಾ ಇರ್ತಾರೆ. ಇನ್ನು ಮೂವರು ಅಡಿಗೆ ತಯಾರು ಮಾಡುತ್ತಾರೆ. ಅವರು ಅಂದುಕೊಂಡ ಹಾಗೆಯೇ ಬೆಳಿಗ್ಗೆ ಅವರಿಗೆ ವರ ಕೊಟ್ಟ ಸ್ವಾಮೀಜಿ ಅಲ್ಲಿಗೆ ಬರುತ್ತಾನೆ. ಅವರನ್ನು ನೋಡಿ ಅವರು ಆಶ್ಚರ್ಯ ಹೋಗುತ್ತಾರೆ. ಅವರು ಮೂವರು ಕೂಡ ಅವನನ್ನು ಆಹ್ವಾನಿಸಿ ಊಟ ಬಡಿಸುತ್ತಾರೆ. ಸ್ವಾಮೀಜಿ ತೃಪ್ತಿಯಿಂದ ಊಟ ಮಾಡಿ, ನೀವು ಮಾಡಿದ ಒಳ್ಳೆ ಕಾರ್ಯದಿಂದ ನಿಮಗೆ ಸಹಾಯ ಸಿಕ್ಕುತ್ತದೆ, ದೊಡ್ಡ ಪ್ರಮಾದದಿಂದ ಎಲ್ಲರೂ ಹೊರಗೆ ಬರುತ್ತೀರಾ ಎಂದು ಅವರನ್ನು ಆಶೀರ್ವದಿಸಿ ಹೊರಟು ಹೋಗುತ್ತಾನೆ. ಮೂವರು ವಾರಗಿತ್ತಿಯರು ಕೂಡ ಈ ಸ್ವಾಮೀಜಿ ನಮಗೆ ಏನೋ ಹೇಳಬೇಕು ಎಂದು ಪ್ರಯತ್ನಿಸ್ತಾ ಇದ್ದಾರೆ, ಆದ್ರೆ ಅದೇನೋ ಹೇಳ್ತಾ ಇಲ್ಲ. ಸರಾಸರಿ ಅವನನ್ನೇ ಕೇಳೋಣ ಅಂದ್ಕೊಂಡ್ರೆ ಹೇಳೋದೇನೋ ನಮ್ಗೆ ಹೇಳ್ತಾರೆ ಅಲ್ಲ ಅಂತ ಆಲೋಚಿಸುತ್ತಾ ಇರ್ತಾರೆ. ಹಾಗೆ ಒಬ್ಬರ ಜೊತೆ ಒಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ಇಷ್ಟರಲ್ಲಿ ಅಲ್ಲಿಗೆ ರಮೇಶ್ ಬರ್ತಾನೆ. ಏನೋ ಮೂವರು ವಾರಗಿತ್ತಿಯರು ಗುಸುಗುಸು ಅಂತ ಇದ್ದೀರಾ, ಏನ್ ನಡೀತೋ ಏನೋ?
ಆಗ ಅವರು ಏನೂ ಇಲ್ಲ ಅನ್ನುತ್ತಾರೆ. ಇನ್ನು ಅಂಜಲಿ ಅವನಿ ಇಬ್ಬರು ಹೋಗ್ತಾ ಇದ್ದೀ ಭಾವನವರೇ ಎಂದು ಅವರ ಮನೆಗೆ ಅವರು ಹೊರಟು ಹೋಗುತ್ತಾರೆ. ಅವರು ಮನೆಯೊಳಗೆ ಹೋಗೋ ಸಮಯಕ್ಕೆ ಅವರ ಗಂಡಂದಿರು ಕೂಡ ಇರುತ್ತಾರೆ. ಆಗ ಅವರು ಅವರವರ ಗಂಡಂದಿರಿಗೆ ಬೆಳಿಗ್ಗೆ ನಡೆದ ವಿಷಯ ಹೇಳುತ್ತಾರೆ. ಅದನ್ನು ಕೇಳಿದವರು, ಏನೋ ಸ್ವಾಮೀಜಿ ನಿಮಗೆ ಕೊಟ್ಟವರ ದೊಡ್ಡವರವಾದ್ರೆ ಒಳ್ಳೇದೇ ಅಲ್ವಾ, ಒಳ್ಳೇದಾಗಬೇಕು ಅಂತಾನೆ ಅಲ್ವಾ ನಾವು ಯಾವಾಗ್ಲೂ ಕೇಳ್ಕೊಳ್ಳೋದು ಎಂದು ಅನ್ನುತ್ತಾರೆ. ಇನ್ನು ದಿನಗಳು ಕಳೆಯುತ್ತಾ ಇರುತ್ತದೆ. ಆ ಸಮಯದಲ್ಲಿ ಬಿರುಗಾಳಿಯಿಂದ ಕೂಡಿದ ವಿಪರೀತವಾದ ದೊಡ್ಡ ದೊಡ್ಡ ಮಳೆ ಶುರುವಾಗುತ್ತದೆ. ಎಲ್ಲಿಯ ಮರಗಳು ಅಲ್ಲಿ ನೆಲಕ್ಕೆ ಉರುಳುತ್ತದೆ. ಬೀಭತ್ಸವಾದ ಪ್ರವಾಹ ಏರ್ಪಡುತ್ತದೆ. ನೀರು ಮನೆಯೊಳಗೆ ಬರುತ್ತದೆ. ಬಹಳ ಜನ ಜನರು ಮಳೆಯಲ್ಲಿ ಕೊಚ್ಕೊಂಡು ಹೋಗ್ತಾ ಇರ್ತಾರೆ. ಆ ಸಮಯದಲ್ಲಿ ವಾರಗಿತ್ತಿಯರು ಮೂವರು ಈ ವಿಧದಿಂದ ಮಾತಾಡ್ಕೋತಾ ಇರ್ತಾರೆ. ಅಯ್ಯಯ್ಯೋ, ವಿಪರೀತವಾದ ಗಾಳಿ, ಮಳೆ, ಪ್ರವಾಹ ಬಂದಿದೆ, ಬಹಳ ಜನ ಕಾಪಾಡಿ ಕಾಪಾಡಿ ಅಂತ ಕೇಕೆ ಹಾಕ್ತಾ ಇದ್ದಾರೆ. ನಾವು ಏನು ಮಾಡಲಾರದ ಪರಿಸ್ಥಿತಿಯಲ್ಲಿದ್ದೀವಿ. ಭಗವಂತ, ನಾವು ಕೂಡ ಈ ಮಳೆಯಲ್ಲಿ ಕೊಚ್ಕೊಂಡು ಹೋಗ್ತೀವಿ ಅಂದ್ಕೋತಾ ಇದ್ದೀನಿ, ನೀನು ನಮ್ಗೆ ಯಾವ್ದೋ ಒಂದು ರೀತಿಯಿಂದ ಸಹಾಯ ಮಾಡು ಎಂದು ಅವರು ಕೂಡ ಅಳ್ತಾ ಇರ್ತಾರೆ. ಆಗ ಅವರ ಗಂಡಂದಿರು, ಜಾಗ್ರತೆಯಾಗಿರಿ, ನಾವೆಲ್ಲರೂ ಒಗ್ಗಟ್ಟಾಗಿರ್ಬೇಕು. ಹೌದು, ಈಗಲೇ ಬಹಳ ಪ್ರಮಾದ ನಡೆದಿದೆ, ಸುತ್ತಮುತ್ತಲಿನ ಮನೆಗಳು ಕೂಡ ಕುಸಿದು ಹೋಗಿದೆ. ಸದ್ಯಕ್ಕಂತೂ ನಾವು ಸುರಕ್ಷಿತವಾಗಿ ಇದ್ದೇವೆ. ಇಷ್ಟರಲ್ಲಿ ಮಳೆ ನಿಂತರೆ ನಾವು ಪ್ರಮಾದದಿಂದ ಹೊರಗೆ ಬಂದ ಹಾಗೆ. ಹೌದು, ಎಲ್ರೂ ಜಾಗೃತಿಯಾಗಿರಿ, ಎಲ್ರೂ ಒಂದೇ ಕಡೆ ಇರೋಣ ಎಂದು ಪ್ರಸಾದ್ ಕೂಡ ಹೇಳುತ್ತಾ ಇರ್ತಾನೆ. ಆಗ ಅಂಜಲಿಗೆ ಸ್ವಾಮೀಜಿ ಕೊಟ್ಟ ವರ ನೆನಪಿಗೆ ಬರುತ್ತೆ. ಅಕ್ಕ, ನಾವು ಮೂವರು ಸೇರಿದ್ದರೆ ಸ್ವಾಮೀಜಿ ಪ್ರಮಾದದಿಂದ ಎಷ್ಟೋ ಜನನ ಕಾಪಾಡಬಹುದು ಅಂದಿದ್ರಲ್ಲ, ನಾವು ನಮ್ಮ ಕೈಯನ್ನು ಚಾಚೋಣ, ಮಳೆ ನಿಲ್ಲಲಿ ಅಂತ ಕೇಳ್ಕೊಳ್ಳೋಣ ಎಂದು ಅಂದುಕೊಂಡು ಆ ಮೂವರು ಕೈಗಳನ್ನು ಚಾಚಿ ಮಳೆ ನಿಂತು ಹೋಗಬೇಕು ಎಂದು ಬೇಡಿಕೊಳ್ಳುತ್ತಾರೆ. ಆದರೆ ಅದು ನಿಜಕ್ಕೂ ನಡೆಯುವುದಿಲ್ಲ. ಎರಡು ಮೂರು ಸಲ ಪ್ರಯತ್ನಿಸುತ್ತಾರೆ, ಆದ್ರೂ ನಡೆಯೋದಿಲ್ಲ. ಸ್ವಾಮೀಜಿ ಕೊಟ್ಟ ವರ ಕೆಲಸ ಮಾಡ್ತಾ ಇಲ್ಲ. ನಿಜಕ್ಕೂ ಅವ್ರು ಸ್ವಾಮೀಜಿನ ಕೇವಲ ನಮ್ಮನ್ನು ಹುಚ್ಚರಾಗಿ ಮಾಡಲಿಕ್ಕೆ ಹಾಗಂದ್ರ? ಹಾಗನ್ಬೇಡ್ರಿ, ಅವರು ನಾನು ಚಿಕ್ಕಂದಿನಲ್ಲಿದ್ದಾಗ ನನ್ನ ಕಣ್ಣ ಮುಂದೆ ಎಷ್ಟೋ ಅದ್ಭುತ ಮಾಡಿದ್ರು, ಆತರ ಯಾವತ್ತೂ ಅಂದ್ಕೋಬಿಡಿ. ಆದ್ರೂ ಆಗ ಸ್ವಾಮೀಜಿ ನಿಮ್ಗೆ ಕೊಟ್ಟ ವರವೇನೋ ನನಗ್ ಹೇಳಿ. ಆಗ ಅವರು ಮೂವರು ನಡೆದ ವಿಷಯವೆಲ್ಲ ಅತ್ತೆಗೆ ವಿವರಿಸುತ್ತಾರೆ. ಅದನ್ನು ಕೇಳಿದ ಶಾರದಾ, ನೀವು ಕೋರ್ಕೋತಾ ಇರೋದು ಪ್ರಕೃತಿಗೆ ವಿರುದ್ಧವಾಗಿದ್ದರಿಂದ ಸ್ವಾಮೀಜಿ ಸ್ಪಷ್ಟವಾಗಿ ಹೇಳಿದ್ದಾನೆ, ಆಪತ್ಕಾಲದಲ್ಲಿ ನೀವು ಒಬ್ಬರನ್ನೊಬ್ಬರು ಸಹಾಯಕರಾಗಿ ಬದಲಾಗ್ತೀರಾ ಅಂತ, ಅಷ್ಟೇ ಹೊರತು ಸೃಷ್ಟಿಗೆ ವಿರುದ್ಧವಾಗಿ ಹೋಗ್ತೀರಿ ಅಂತ ಅಲ್ವಲ್ಲ. ಅವರು ಆಶ್ಚರ್ಯದಿಂದ ಅರ್ಥವಾಗ್ಲಿಲ್ಲ ಅತ್ತೆ ಅಂತ ಕೇಳ್ತಾರೆ. ಆಗ ಪ್ರಸಾದ್, ಏನಮ್ಮ ಇದರಲ್ಲಿ ಅರ್ಥವಾಗದೇ ಇರೋದಕ್ಕೇನಿದೆ? ವಿಷಯವೇನು ಅಂತಂದ್ರೆ ಈಗ ನಡೆಯಬೇಕಾಗಿದ್ದು ಖಚಿತವಾಗಿ ನಡೆಯಲೇಬೇಕು, ಅದು ನಿಲ್ಲೋದಕ್ಕೇನೂ ಇಲ್ಲ. ಆದರೆ ಇದರಿಂದ ಹೇಗೆ ಹೊರಗೆ ಬರಬೇಕು ಅಂತ ಆಲೋಚನೆ ಮಾಡಿ. ಆಗ ಅವರು ಮೂವರು ಒಂದೇ ಸಲಕ್ಕೆ, ನಮಗೆ ಒಂದು ಮಾಯಾ ದೋಣಿ ಬೇಕು, ಅದರಲ್ಲಿ ಎಷ್ಟು ಜನ ಕುಳಿತುಕೊಂಡರೂ ಅದು ದೊಡ್ಡದಾಗ್ತಾನೆ ಇರಬೇಕು, ಎಷ್ಟು ದೊಡ್ಡ ನೀರಿನ ಪ್ರವಾಹದಲ್ಲಿಯೂ ಅದು ಮುಳುಗಿ ಹೋಗಬಾರದು ಎಂದು ಗಟ್ಟಿಯಾಗಿ ಕೋರಿಕೊಳ್ಳುತ್ತಾರೆ. ಆಗ ಅಲ್ಲಿಗೆ ಒಂದು ದೊಡ್ಡ ದೋಣಿ ಪ್ರತ್ಯಕ್ಷವಾಗುತ್ತದೆ. ಅದನ್ನು ನೋಡಿ ಅವರು ಬಹಳ ಸಂತೋಷ ಪಡುತ್ತಾರೆ. ಬನ್ನಿ ಎಲ್ರು ಇದ್ರಲ್ಲಿ ಕೂತ್ಕೊಳ್ಳೋಣ, ನಾವು ಸುರಕ್ಷಿತವಾಗಿರ್ತೀವಿ ಎಂದು ಅನ್ನತ್ತಾಳೆ Anamika. ಇನ್ನು ಎಲ್ಲರೂ ಅದರಲ್ಲಿ ಕೂತ್ಕೋತಾರೆ. ಆ ದೋಣಿ ಮುಂದಕ್ಕೆ ಸಾಗುತ್ತಾ ಇರ್ತದೆ. ಆಗ ಅವರು ಅಲ್ಲಿರುವವರ ಹತ್ತಿರ, ಬನ್ನಿ, ಈ ದೋಣಿ ಒಳಗೆ ಬಂದ್ಬಿಡಿ, ಬೇಗದಲ್ಲಿ ದೋಣಿಯೊಳಗೆ ಬನ್ನಿ ಎಂದು ಸೊಸೆಂದಿರು ಕೇಕೆ ಹಾಕ್ತಾ ಇರ್ತಾರೆ. ಆಗ ಸಹಾಯಕ್ಕಾಗಿ ಎದುರು ನೋಡ್ತಾ ಇರುವವರೆಲ್ಲರೂ ಕೂಡ ಅದರಲ್ಲಿ ಬಂದು ಕೂತ್ಕೋತಾರೆ. ಅವರು ಹಾಗೆ ಬರುತ್ತಾ ಇರುವಾಗ ಆ ದೋಣಿಯ ಪ್ರಮಾಣ ದೊಡ್ಡದಾಗ್ತಾ ಹೋಗ್ತಾ ಇರುತ್ತದೆ. ಆಗ ಅವರು ಮಾಯಾ ದೋಣಿಯ ಸಹಾಯದಿಂದ ಬಹಳ ಜನರ ಪ್ರಾಣಗಳನ್ನು ಕಾಪಾಡುತ್ತಾರೆ. ದೋಣಿ ಎರಡು ದಿನಗಳ ಕಾಲ ಪ್ರಯಾಣ ಮಾಡಿ ಒಂದು ಕಡೆ ನಿಲ್ಲುತ್ತದೆ. ಅಲ್ಲಿ ಮಳೆ, ಪ್ರವಾಹ ಅಂತದ್ದೇನೂ ಇರುವುದಿಲ್ಲ. ಅಲ್ಲಿ ಒಂದು ದೊಡ್ಡ ಗ್ರಾಮ ಕಾಣಿಸುತ್ತದೆ. ಎಲ್ಲರೂ ಕೂಡ ದೋಣಿಯಿಂದ ಇಳಿದು Anamika ಅವರಿಗೆ ಕೃತಜ್ಞತೆ ಹೇಳುತ್ತಾರೆ. ಅನಾಮಿಕಳ ಕುಟುಂಬ ಕೂಡ ದೋಣಿಯಿಂದ ಇಳಿಯುತ್ತದೆ. ಅವರು ಹಾಗೆ ದೋಣಿಯಿಂದ ಇಳಿದ ತಕ್ಷಣ ದೋಣಿ ಅಲ್ಲಿಂದ ಮಾಯವಾಗಿ ಹೋಗುತ್ತೆ. ನೋಡಿದ್ರಲ್ಲ, ಸ್ವಾಮೀಜಿ ಕೊಟ್ಟ ವರ ನಿಮಗೆ ಹೇಗೆ ಉಪಯೋಗಕ್ಕೆ ಬಂತೋ. ನೀವು ಮೂವರು ಸೇರಿ ಎಷ್ಟು ಜನರ ಪ್ರಾಣವನ್ನು ಕಾಪಾಡಿದ್ದೀರೋ. ಈ ದೋಣಿ ಇಲ್ಲಿಗೆ ಬಂದು ನಿಂತಿದೆ ಅಂದ್ರೆ ಇಲ್ಲಿ ಸುರಕ್ಷಿತವಾಗಿ ನಾವೆಲ್ಲರೂ ಇರಬಹುದು ಅಂತ ಅರ್ಥ. ಈ ಹೊಸ ಊರಿನಲ್ಲಿ ನಾವು ಹೊಸ ಜೀವನವನ್ನು ಶುರು ಮಾಡೋಣ ಎಂದು ಪ್ರಸಾದ್ ಅನ್ನುತ್ತಾನೆ. ಇನ್ನು ಅವರು ಸರಿ ಎಂದು ಮುಂದಕ್ಕೆ ಸಾಗುತ್ತಾರೆ. ಎಲ್ಲರೂ ಸೇರಿ ಆ ಗ್ರಾಮದಲ್ಲಿ ಮನೆಯನ್ನು ಏರ್ಪಾಟು ಮಾಡಿಕೊಂಡು ನಿವಾಸಿಸಲಿಕ್ಕೆ ತಕ್ಕ ಏರ್ಪಾಟು ಮಾಡಿಕೊಳ್ಳುತ್ತಾರೆ. ಇದೆಲ್ಲ ದೂರದಿಂದ ನೋಡುತ್ತಾ ಇರುವ ಸ್ವಾಮೀಜಿ ನಗುತ್ತಾ ಅಲ್ಲಿಂದ ಮಾಯವಾಗಿ ಹೋಗುತ್ತಾನೆ. ಇನ್ನು ಅಲ್ಲಿಗೆ ಸುರಕ್ಷಿತವಾಗಿ ಸೇರಿಕೊಂಡು ಅವರೆಲ್ಲ ಸ್ವಂತವಾಗಿ ಮನೆಯನ್ನು ಕಟ್ಟಿಸಿಕೊಂಡು ಹೊಸ ಜೀವನವನ್ನು ಶುರು ಮಾಡುತ್ತಾರೆ. Anamika ಅವರೆಲ್ಲರಿಗೂ ಅದೊಂದು ಕನಸಿನ ಹಾಗೆ ಅನಿಸುತ್ತದೆ. ಏನಾದರೂ ಸರಿ, ಸ್ವಾಮೀಜಿ ಕೊಟ್ಟ ದೊಡ್ಡ ವರದಿಂದ ಅವರು ಆ ಪ್ರಮಾದದಿಂದ ಜನರನ್ನು ಕಾಪಾಡಬಲ್ಲವರಾದರು. ಅಷ್ಟೇ ಅಲ್ಲ, ಇನ್ನು ಮೇಲಿನಿಂದ ಯಾವ ಪ್ರಮಾದದಿಂದಲಾದರೂ ಜನರನ್ನು ಕಾಪಾಡಬಲ್ಲೆವೋ ಅಂತ ಗಟ್ಟಿ ನಂಬಿಕೆ ಅವರಿಗೆ ಏರ್ಪಡುತ್ತದೆ. ಹಾಗೆ ಅವರು ಬಹಳ ಧೈರ್ಯದಿಂದ ಸಂತೋಷದಿಂದ ಕಲಿತು ಬೆರೆತು ಇರುತ್ತಾ ಹೊಸ ಜೀವನವನ್ನು ಪ್ರಾರಂಭಿಸುತ್ತಾರೆ. ಇಂಥ ಆಸಕ್ತಿಕರವಾದ ಕಥೆಗಳಿಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching. ಅದು ಒಂದು ಮೂಲೆಯಲ್ಲಿರುವ ಚಿಕ್ಕ ಗ್ರಾಮ. ಆ ಗ್ರಾಮದಲ್ಲಿ Anamika ಕುಟುಂಬದ ಜೊತೆ ನಿವಾಸಿಸುತ್ತಾ ಇರುತ್ತಾಳೆ. ಆ ಗ್ರಾಮದ ಹತ್ತಿರದಲ್ಲೇ ಒಂದು ದೊಡ್ಡ ಕಾಡು, ಆ ಕಾಡಿಗೆ ಹತ್ತಿರದಲ್ಲಿ ಸಮುದ್ರ. ಇದರ ಕಾರಣದಿಂದ ಅಲ್ಲಿ ಯಾವಾಗಲೂ ಮಳೆ ಬೀಳ್ತಾ ಇರುತ್ತೆ. ಹಾಗೆ ಮಳೆ ಬೀಳುತ್ತಿರುವ ಸಮಯದಲ್ಲಿ ಅನಾಮಿಕಳ ಕುಟುಂಬ ಬಹಳ ಕಷ್ಟಪಡ್ತಾ ಇರುತ್ತೆ. ಅವರ ಮನೆಯಲ್ಲೂ ಕುಸಿದು ಬಿದ್ದು ಒಂದು ದಿನ ಮರದ ಕೆಳಗೆ ಸೇರುತ್ತಾರೆ. ಇಲ್ಲಿ ನಾವು ಏನ್ ಮಾಡಿದ್ರು ಪ್ರಯೋಜನ ಇಲ್ಲ. ಮಳೆ ಬಂತು ಅಂದ್ರೆ ಒಂದು ವಾರದ ಹೊತ್ತು ಒಂದೇ ಸಮನೆ ಮಳೆ ಬೀಳ್ತಾನೆ ಇರುತ್ತೆ. ಅದರಿಂದ ನಮ್ಮನೆ ನಾಶ ಕೂಡ ಆಗೋದು ಹೊರತು ಉಪಯೋಗ ಏನೂ ಇಲ್ಲ. ಇದಕ್ಕೆ ಅಂತ ಏನಾದ್ರೂ ಪರಿಹಾರನ ಆಲೋಚಿಸ್ಲೇಬೇಕು. ಹೌದಮ್ಮ, ಇದಕ್ಕೇನೋ ಒಂದು ಉಪಾಯ ನೀನು ಆಲೋಚಿಸ್ಲೇಬೇಕು. ಇಲ್ಲ ಅಂದ್ರೆ ಹೀಗೆ ಪ್ರತಿ ಸಲ ಮಕ್ಕಳನ್ನ ಕರ್ಕೊಂಡು ಮರದ ಕೆಳಕ್ಕೆ ಹೇಗೆ ಓಡ್ಕೊಂಡ್ ಬರ್ತೀವಿ ಹೇಳು? ಆ ಮಾತನ್ನು ಕೇಳಿದ ಪ್ರಸಾದ್, ಹೌದು, ಬಹಳ ಕಷ್ಟ ಪಡ್ತಾ ಇದ್ದೀವಮ್ಮ. ಇದಕ್ಕೆ ಅಂತ ಪರಿಹಾರ ಏನಾದ್ರೂ ಇದ್ರೆ ನಾವು ಈ ಗ್ರಾಮನ ಬಿಟ್ಟು ಬೇರೆ ಗ್ರಾಮಕ್ಕೆ ಹೋಗೋದೇ ಒಳ್ಳೇದು. ಇಲ್ಲಿರುವಷ್ಟು ಸ್ವೇಚ್ಛೆ, ಇಲ್ಲಿರುವ ವಾತಾವರಣ ಮತ್ತೊಂದು ಗ್ರಾಮದಲ್ಲಿ ಇರುತ್ತೆ ಅನ್ನುವ ನಂಬಿಕೆ ನನಗಿಲ್ಲ. ಆದ್ರೂ ಇದ್ದಕ್ಕಿದ್ದ ಹಾಗೆ ಗ್ರಾಮ ಬಿಟ್ಟು ಹೋಗೋದು ಅನ್ನೋದು ಬಹಳ ಕಷ್ಟವಾಗಿರುತ್ತೆ. ಇದಕ್ಕೆ ಏನೋ ಒಂದು ಪರಿಹಾರ ಆಲೋಚಿಸೋಣ ಎಂದು ಅವರೆಲ್ಲರೂ ಅಂದುಕೊಳ್ಳುತ್ತಾರೆ. ಇನ್ನು ಒಂದು ವಾರದ ಕೆಳಗೆ ಅಲ್ಲಿ ಸಂಸಾರವಿದ್ದ ನಂತರ ಮಳೆ ಪೂರ್ತಿಯಾಗಿ ಕಡಿಮೆಯಾಗುತ್ತದೆ. ಅನಾಮಿಕಳ ಕುಟುಂಬ ಯಾವತ್ತಿನ ಹಾಗೆ ಹೊಸ ಮನೆಯನ್ನು ಏರ್ಪಾಟು ಮಾಡಿಕೊಳ್ಳೋಣ ಎಂದು ಕಾಡಿನೊಳಗೆ ಹೋಗೋಣ ಅಂತ ಹೊರಡುತ್ತಾರೆ. ಆದರೆ ಅಲ್ಲಿ ಪೂರ್ತಿಯಾಗಿ ನೀರು ಇದ್ದುದರಿಂದ ಈ ಕಡೆ ದಾರಿನಲ್ಲಿ ನೀರಿಲ್ಲ, ನಾವು ಈ ಕಡೆ ಹೋದ್ರನೇ ಒಳ್ಳೇದೇ ಅನಿಸುತ್ತೆ ಎಂದು ಮತ್ತೊಂದು ದಾರಿಯ ಕಡೆ ಹೊರಡುತ್ತಾರೆ. ಅಲ್ಲಿಗೆ ಹೋಗಿ ನೋಡಿದರೆ ದೂರದಲ್ಲಿ ಒಂದು ನದಿಯ ಪ್ರವಾಹ ಕಾಣಿಸುತ್ತದೆ. ದೊಡ್ಡ ದೊಡ್ಡ ಮರವಿರುತ್ತದೆ. ಅದನ್ನು ನೋಡಿ Anamika ಳ ಕುಟುಂಬ ಆಶ್ಚರ್ಯ ಹೋಗುತ್ತೆ. ನಾವೇ ಎಷ್ಟೋ ವರ್ಷದಿಂದ ಇಲ್ಲಿದ್ದೀವಿ, ಇದುವರೆಗೂ ನಾವು ಈ ದಾರಿನ ನೋಡ್ಲೇ ಇಲ್ವೇ? ಹೌದಮ್ಮ, ನೋಡೋದಕ್ಕೆ ಚೆನ್ನಾಗಿದೆ, ಆದ್ರೆ ನೀರಿದೆ ಅಲ್ಲ, ನಾವು ಆ ಕಡೆ ಹೋದ್ರೆ ಪ್ರಮಾದವೇನಾದ್ರೂ ಇರುತ್ತೇನೋ. ಸರಿ ಅತ್ತೆ, ಒಂದು ನಿಮಿಷ ರೀ, ನಾನು ರಮೇಶ್ ಇಬ್ಬರು ಈಜ್ಕೊಂಡು ಹೋಗಿ ಮುಂದಕ್ಕೆ ಹೋಗ್ತೀವಿ ಎಂದು Anamika ಅನ್ನುತ್ತಾಳೆ. ಇನ್ನು ಅವರಿಬ್ಬರು ಹೇಳಿದ ಹಾಗೆಯೇ ಈಜು ಹೊಡೆಯುತ್ತಾ ಮುಂದಕ್ಕೆ ಹೋಗುತ್ತಾರೆ. ಅಲ್ಲಿಗೆ ಹೋದ ನಂತರ ಅವರಿಗೆ ಒಂದು ಒಳ್ಳೆಯ ಪ್ರದೇಶ ಕಾಣಿಸುತ್ತದೆ. ಮೇಲಾಗಿ ನೀರು ಕೂಡ ದೊಡ್ಡದಾಗಿ ಕೆಳಗೆ ಇಲ್ಲ. ಹಬ್ಬಾ, ಇಲ್ಲಿ ತುಂಬಾ ಚೆನ್ನಾಗಿದೆ Anamika, ನಿಜಕ್ಕೂ ನೋಡಿದ್ಯಾ ಒಂದೊಂದು ಮರನು ಎಷ್ಟು ದೊಡ್ಡದಾಗಿದೆಯೋ? ಹೌದು ರೀ, ಬಹಳ ದೊಡ್ಡದಾಗಿದೆ ಮರಗಳೆಲ್ಲ. ನನಗೆ ಇದನ್ನ ನೋಡ್ತಾ ಇದ್ರೆ ಒಂದು ಆಲೋಚನೆ ಬಂತು. ಅದೇನು ಅಂದ್ರೆ, ನಾವು ಈ ಮರಗಳಲ್ಲಿ ನಿವಾಸ ಯಾಕೆ ಇರಬಾರ್ದು ಅಂತೀರಾ? ಆಗ ನಮಗೆ ಎಂತಹ ಕಷ್ಟನೂ ಇರೋದಿಲ್ವಲ್ಲ, ನೀರಲ್ಲಿ ನೆನೆಯದ ಹಾಗೆ ಇರ್ಬೋದು. ಒಂದು ಮರದ ಬ್ರಿಡ್ಜ್ ಅನ್ನ ಏರ್ಪಾಟು ಮಾಡ್ಕೊಂಡ್ರೆ ನಮಗೆ ಪದೇ ಪದೇ ಮನೆ ಕಟ್ಕೊಳ್ಬೇಕಾದ ಅಗತ್ಯನೂ ಇಲ್ಲ ಎಂದು Anamika ಅನ್ನುತ್ತಾಳೆ. ಅದಕ್ಕೆ ಅವನು ಹೌದು ಅನ್ನುತ್ತಾನೆ. ಇಬ್ಬರು ಅಲ್ಲಿಂದ ತಿರುಗಿ ಹೋಗಿ ಅಲ್ಲಿ ನೋಡಿದ್ದೆಲ್ಲವನ್ನು ತಾಯಿಗೆ ಹೇಳುತ್ತಾರೆ. ಆಕೆ ಹೌದಾ, ಅಷ್ಟು ಚೆನ್ನಾಗಿದೆಯಾ ಅಂತಾಳೆ. ಅತ್ತೆ, ಬೇಗದಲ್ಲಿಯೇ ನಿಮ್ಮನ್ನ ಅಲ್ಲಿಗೆ ಕರ್ಕೊಂಡು ಹೋಗ್ತೀವಿ, ಎರಡು ದಿನ ಸಮಯ ಕೊಡಿ ಸಾಕು ಎಂದು ಅಂದಿದ್ದರಿಂದ ಅತ್ತೆ ಕೂಡ ಆಶ್ಚರ್ಯ ಹೋಗುತ್ತಾ ಸರಿ ಅಂದ ಹಾಗೆ ತಲೆದೂಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಮತ್ತೆ ತಿರುಗಿ ಗಂಡ ಹೆಂಡತಿಯರಿಬ್ಬರು ಕೂಡ ಆ ದೊಡ್ಡ ದೊಡ್ಡ ಮರಗಳ ಹತ್ತಿರ ಹೋಗಿ ಮರಕ್ಕೆ ಪೊಟರೆ ಮಾಡಲಿಕ್ಕೆ ಶುರು ಮಾಡುತ್ತಾರೆ. ಹಾಗೆ ಕಷ್ಟಪಟ್ಟು ಮೂರು ಮರಕ್ಕೆ ಪೊಟರೆಗಳನ್ನು ಮಾಡಿ ಅವರು ನಿವಾಸವಿರುವ ಹಾಗೆ ಅನುಕೂಲವನ್ನು ಮಾಡಿಕೊಳ್ಳುತ್ತಾರೆ. ಆ ನಂತರ ತಿರುಗಿ ಮನೆಗೆ ಹೋಗುತ್ತಾರೆ. ಇನ್ನು ಆ ದಿನ ಕಳೆದು ಹೋಗುತ್ತದೆ. ಆ ಮಾರನೇ ದಿನ ಬೆಳಿಗ್ಗೆ ಗಂಡ ಹೆಂಡತಿಯರು ಇಬ್ಬರು ಅಲ್ಲಿಗೆ ಹೋಗಿ ಕೋಲುಗಳಿಂದ ಒಂದು ಚಿಕ್ಕದಾದ ಬ್ರಿಡ್ಜ್ ಅನ್ನು ಕೂಡ ಏರ್ಪಾಟು ಮಾಡಿಕೊಳ್ಳುತ್ತಾರೆ. ಇನ್ನು ಆ ದಿನ ಸಾಯಂಕಾಲ ಕಳೆಯುತ್ತದೆ. ಮತ್ತೆ ತಿರುಗಿ ಮನೆಗೆ ಸೇರಿಕೊಳ್ಳುತ್ತಾರೆ. ಆ ಮಾರನೇ ದಿನ ಬೆಳಿಗ್ಗೆ ಮಕ್ಕಳು, ಅತ್ತೆ, ಮಾವಯ್ಯ ಎಲ್ಲರೂ ಸೇರಿ ಆ ಪ್ರದೇಶಕ್ಕೆ ಹೋಗುತ್ತಾರೆ. ಅಲ್ಲಿ ಇದ್ದುದನ್ನು ನೋಡಿ ಅವರೆಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ತುಂಬಾ ಚೆನ್ನಾಗಿ ತಯಾರು ಮಾಡಿದೀರಪ್ಪ ನೀವಿಬ್ರು, ಇನ್ನು ನಮ್ಗೆ ಎಂತಹ ದಿಗಿಲೂ ಇಲ್ಲ, ನಾವು ಸಂತೋಷದಿಂದ ಇಲ್ಲೇ ಮನೆಯಲ್ಲಿ ನಿವಾಸಿಸಬಹುದು. ಅಮ್ಮ, ಇಲ್ಲಿ ನೀರು ಸ್ವಿಮ್ಮಿಂಗ್ ಪೂಲ್ ಹಾಗೆ ಉಪಯೋಗಿಸ್ಬೋದಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹೌದು ಅಮ್ಮ, ಅಣ್ಣಯ್ಯ ಹೇಳಿದ ಹಾಗೆ ನಾವು ಸ್ವಿಮ್ಮಿಂಗ್ ಪೂಲ್ ಹಾಗೆ ಆಡ್ಕೋಬಹುದು. ಆದ್ರೆ ಇಲ್ಲಿಂದ ಹೇಗೆ ಸ್ಕೂಲ್ಗೆ ಹೋಗ್ಬೇಕು? ನೀವು ಒದ್ದೆ ಆಗದ ಹಾಗೆ ಇಲ್ಲಿಂದ ಸ್ಕೂಲ್ಗೆ ಕರ್ಕೊಂಡು ಹೋಗುವ ಜವಾಬ್ದಾರಿ ನಂದು. ಸಣ್ಣದಾಗಿ ಮರದ ಬ್ರಿಡ್ಜ್ ಅನ್ನು ಏರ್ಪಾಟು ಮಾಡ್ತೀನಿ. ಅದಕ್ಕೆ ಅವರು ಮತ್ತಷ್ಟು ಸಂತೋಷ ಪಡುತ್ತಾರೆ. Anamika ಹೇಳಿದ ಹಾಗೆ ಮಕ್ಕಳು ನಡೆಯಲಿಕ್ಕೆ ಒಂದು ದೊಡ್ಡ ಬ್ರಿಡ್ಜ್ ಅನ್ನು ಏರ್ಪಾಟು ಮಾಡುತ್ತಾಳೆ. ಇನ್ನು ಅವರೆಲ್ಲರೂ ಕೂಡ ಆ ಮನೆಯಲ್ಲಿ ಸಂತೋಷದಿಂದಿರುತ್ತಾರೆ. ಮಳೆ ಬಂದಾಗ ಅವರಿಗೆ ಎಂತಹ ಕಷ್ಟವೂ ಇರುವುದಿಲ್ಲ. ಅವರು ಬಹಳ ಸಂತೋಷದಿಂದ ಆ ಮರದಲ್ಲಿ ನಿವಾಸಿಸುತ್ತಾ ಅಲ್ಲಿ ಅಡುಗೆ ಮಾಡಿಕೊಳ್ಳುತ್ತಾ ಬಹಳ ಆನಂದದಿಂದಿರುತ್ತಾರೆ. ರಜೆಯ ಸಮಯದಲ್ಲಿ ಮಕ್ಕಳು ಅಲ್ಲಿ ಈಜು ಹೊಡೆಯುತ್ತಾ ಆನಂದ ಪಡುತ್ತಾ ಇರುತ್ತಾರೆ. ಹಾಗೆ ಬಹಳ ಸಂತೋಷದಿಂದ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ಅತ್ತೆ, ಅಮ್ಮ Anamika, ನೀನು ನನ್ ಗಂಡ ಸೇರಿ ಒಳ್ಳೆ ಆಲೋಚನೆ ಮಾಡಿ ದೊಡ್ಡ ಗಂಡಾಂತರದಿಂದ ನಮ್ಮನ್ನ ದಡ ಹತ್ಸಿದ್ರಿ.
ಇಲ್ಲ ಅಂದ್ರೆ ಪ್ರತಿ ಸಲ ನಾವು ಎಷ್ಟು ಕಷ್ಟಪಡ್ತಾ ಇದ್ವು ಅಮ್ಮ, ಈಗ ನಮಗೆ ಎಂತಹ ಕಷ್ಟನೂ ಇಲ್ಲ, ಬಹಳ ಸಂತೋಷವಾಗಿದೆ ಎಂದು ಅವರಿಬ್ಬರು ಮಾತನಾಡಿಕೊಳ್ಳುತ್ತಾ ಇರುತ್ತಾರೆ. ಇಷ್ಟರಲ್ಲಿ ಮಕ್ಕಳು, ಅಮ್ಮ ನಾವು ಸ್ವಲ್ಪ ಹೊತ್ತು ಈಜು ಹೊಡಿತೀವಮ್ಮ, ನಮ್ಗೆ ಜೊತೆಗೆ ಅಪ್ಪ ಇದ್ದಾರಲ್ಲ. ಅದಕ್ಕೆ ಅವರು ಸರಿ ಎಂದು ಹೇಳಿದ್ದರಿಂದ ಮಕ್ಕಳೆಲ್ಲರೂ ಕೂಡ ಅಲ್ಲಿ ಈಜು ಹೊಡೆಯುತ್ತಾ ಇರುತ್ತಾರೆ. ಇಷ್ಟರಲ್ಲಿ ಒಂದು ದೊಡ್ಡ ಹಾವು ಮರದ ಮೇಲಿಂದ ಕೆಳಗೆ ಬರುತ್ತದೆ. ಆ ನೀರಿನಲ್ಲಿ ಹರೀಶನ ಕಡೆ ಬರ್ತಾ ಇರುತ್ತೆ ಆ ಹಾವು. ತಕ್ಷಣ ಗಮನಿಸಿದ Anamika, ಏನು ಅಂದ್ರೆ ಹರೀಶ್ ಕಡೆ ಹಾವು ಬರ್ತಾ ಇದೆ, ಜಾಗೃತಿ ರೀ ಎಂದು ದೊಡ್ಡ ದೊಡ್ಡದಾಗಿ ಕೇಕೆ ಹಾಕುತ್ತಾಳೆ. ತಕ್ಷಣ ಅವನು ಹರೀಶ್ನನ್ನು ಪಕ್ಕಕ್ಕೆ ಎಳೆಯುತ್ತಾನೆ. ಆ ಹಾವು ಅಲ್ಲಿಂದ ಹೊರಟು ಹೋಗುತ್ತೆ. ಇನ್ನು ಎಲ್ಲರೂ ಕೂಡ ನೀರಿನಿಂದ ಹೊರಗೆ ಬರುತ್ತಾರೆ. ಅಮ್ಮ, ಸ್ವಲ್ಪ ಹೊತ್ತಿನಲ್ಲಿ ಎಂತ ದೊಡ್ಡ ಪ್ರಮಾದ ತಪ್ಪಿತು. ಮಗುಗೇನಾದ್ರೂ ಆಗಿದ್ರೆ ನನ್ನ ಎದೆ ನಿಂತು ಹೋಗ್ತಾ ಇತ್ತು. ನನ್ಗಂತೂ ಇಲ್ಲಿ ನಿಜಕ್ಕೂ ಇಲ್ಲಿರೋದೇ ಇಷ್ಟವಿಲ್ಲ. ನಿಜಕ್ಕೂ ಇಂಥ ಪ್ರದೇಶ ಬಹಳ ಚೆನ್ನಾಗಿ ಇತ್ತು ಹೊರತು, ಆದ್ರೆ ಹಾವುಗಳಿಂದ ನಮ್ಗೇನಾದ್ರೂ ಕಷ್ಟವಾದ್ರೆ ನಾವು ಇಲ್ಲಿಗೆ ಬಂದಿದ್ದಕ್ಕೆ ಬಹಳಷ್ಟು ನೋವು ತಿನ್ಬೇಕಾಗಿ ಬರ್ತಾ ಇತ್ತು. ಹೌದಪ್ಪ, ನೀವ್ ಹೇಳ್ತಾ ಇದ್ರೆ ನನಗೂ ಅದೇ ನಿಜ ಅನಿಸ್ತಾ ಇದೆ. ಈಗ ನಡೆದಿದ್ದು ಬಹಳ ದೊಡ್ಡ ಪ್ರಮಾದ. ಇನ್ನು ಮುಂದೆ ಮುಂದೆ ಕಾಡಲ್ಲಿ ಇಂತಹ ವಿಷಪೂರಿತ ಹಾವುಗಳು ಎಲ್ಲಿದೆಯೋ ಏನೋ. ನಾವು ಗ್ರಾಮಕ್ಕೆ ಹೊರಟು ಹೋಗೋದೇ ಒಳ್ಳೇದು ಅನ್ಕೋತೀನಿ. ನಾವು ತಿರುಗಿ ಗ್ರಾಮಕ್ಕೆ ಹೋದ್ರೆ ಮತ್ತೆ ನಮಗೆ ಮೊದಲಿನ ಬದುಕೇ ಬರುತ್ತೆ. ಈ ಒಂದು ದಿನ ನಿಲ್ಲಿ, ಇನ್ನು ಹಾವುಗಳನ್ನೋದು ಇಲ್ಲಿಗೆ ಕಾಣಿಸದ ಹಾಗೆ ನಾನು ಮಾಡ್ತೀನಿ. ನನ್ ಮಾತಿನ ಮೇಲೆ ನಂಬಿಕೆ ಇದ್ರೆ ಆಲೋಚಿಸಿ. ಅದಕ್ಕೆ ಅವರು ಸರಿ ಎಂದು ಹೇಳುತ್ತಾರೆ. ಇನ್ನು ಆ ನಂತರ Anamika ಹಾವನ್ನು ಹಿಡಿಯುವ ವ್ಯಕ್ತಿಯ ಹತ್ತಿರ ಹೋಗಿ ನಡೆದಿದ್ದೆಲ್ಲವನ್ನು ಹೇಳುತ್ತಾಳೆ. ಆಗ ಆ ವ್ಯಕ್ತಿ, ನೋಡಮ್ಮ, ನಾನು ಕೊಡುವ ಔಷಧಿ ನಿನ್ನ ಮನೆ ಸುತ್ತಮುತ್ತ ಚೆಲ್ಲಿದ್ರೆ ಇನ್ನು ಜೀವನದಲ್ಲಿ ಹಾವು ಅನ್ನೋದು ಅಲ್ಲಿಗೆ ಕಾಣಿಸೋದಿಲ್ಲ. ನನ್ ಮಾತಿನ ಮೇಲೆ ನಂಬಿಕೆ ಇದ್ರೆ ನಾನು ಹೇಳಿದ ಹಾಗೆ ಮಾಡು. ಗುರುಗಳೇ, ನಿಮ್ಮ ಮೇಲೆ ನನಗೆ ತುಂಬಾ ನಂಬಿಕೆ ಇದೆ. ಆದರೆ ನೀವು ಒಂದ್ಸಲ ನಮ್ಮ ಮನೆಗೆ ಬಂದು ನಿಮ್ಮ ಕೈಯಿಂದಲೇ ಸ್ವಯಂ ಆಗಿ ಆ ಔಷಧಿಯನ್ನ ಸಿಂಪಡಿಸಿ, ಆಗ ನಾವು ಬಹಳ ಸಂತೋಷ ಪಡ್ತೀವಿ. ಆ ಮಾತಿಗೆ ಅವನು ಸರಿ ಎಂದು ಅನ್ನುತ್ತಾನೆ. Anamika ಳ ಜೊತೆ ಸೇರಿ ಅವನು Anamika ಳ ಮನೆಗೆ ಬರುತ್ತಾನೆ. ಆ ಮನೆಯನ್ನು ನೋಡಿ ಆಶ್ಚರ್ಯ ಹೋಗುತ್ತಾನೆ. ಅಮ್ಮ, ಇದು ನೋಡೋದಕ್ಕೆ ಬಹಳ ಅದ್ಭುತವಾಗಿದೆ. ಇದನ್ನು ನಾನು ಊಹಿಸಲಾರೆ. ಇಲ್ಲಿ ಎಷ್ಟೋ ಪ್ರಶಾಂತವಾಗಿದೆ. ಮನುಷ್ಯ ತನ್ನ ಜೀವನದಲ್ಲಿರುವ ಸಮಸ್ಯೆಗಳನ್ನ ಇಲ್ಲಿ ಮರೆತು ಹೋಗುತ್ತಾನೆ. ಅಂತಹ ಅದ್ಭುತವಾಗಿ ಈ ಮನೆಯನ್ನು ನಿರ್ಮಿಸಿದ್ದೀಯಾ. ಈ ಮನೆಯನ್ನು ನೋಡಿ ಎಷ್ಟೋ ಮೈಮರೆತು ಹೋಗಿದ್ದೀನಿ. ಇಂತಹ ಒಂದು ಅದ್ಭುತವಾದ ಮನೆ ನಾನು ನಿಜಕ್ಕೂ ಊಹಿಸಲಾರೆ. ಏನು ಅಂದುಕೊಳ್ಳದೆ ಇದ್ರೆ ನಾನು ಕೂಡ ಇಲ್ಲಿ ಒಂದು ಮನೆಯನ್ನು ಏರ್ಪಾಟು ಮಾಡ್ತೀಯಾ? ಆ ಮಾತನ್ನು ಕೇಳುತ್ತಲೇ Anamika ಬಹಳ ಸಂತೋಷ ಪಡುತ್ತಾ, ತಪ್ಪದೇ ಏರ್ಪಾಟು ಮಾಡ್ತೀನಿ ಸ್ವಾಮಿ, ನೀವು ಕೇಳ್ಬೇಕೇ ಹೊರತು ಏರ್ಪಾಟು ಮಾಡದೇ ಇರ್ತೀನಾ? ತಪ್ಪದೇ ಮಾಡ್ತೀನಿ. ಅದಕ್ಕೆ ಅವನು ಸಂತೋಷ ಪಡುತ್ತಾನೆ. ಸರಿಯಮ್ಮ, ನಾನು ಬಂದ ಕೆಲಸ ಮಾಡ್ತೀನಿ. ನನಗಾಗಿ ನೀವು ಒಂದು ಮನೆಯನ್ನು ಏರ್ಪಾಡು ಮಾಡುವ ಕೆಲಸದಲ್ಲಿರು ಎಂದು ಹೇಳಿದ್ದರಿಂದ Anamika ಸರಿ ಎಂದು ಆ ಹಾವು ಮಂತ್ರ ಹಾಕುವ ಸ್ವಾಮಿಗಾಗಿ ಅಲ್ಲಿಯೇ ಸ್ವಲ್ಪ ಹತ್ತಿರದಲ್ಲಿ ಮತ್ತೊಂದು ಮನೆಯನ್ನು ಏರ್ಪಾಟು ಮಾಡುವ ಕೆಲಸದಲ್ಲಿರುತ್ತಾರೆ. ಅವನು ಸುತ್ತಮುತ್ತಲೂ ಎಂತ ಹಾವು ಬಾರದ ಹಾಗೆ ತನ್ನ ಮಂತ್ರಶಕ್ತಿಯಿಂದ ಒಂದು ಔಷಧಿಯನ್ನು ಸಿಂಪಡಿಸುತ್ತಾ ಇರ್ತಾನೆ. ಆಗ ಸುತ್ತಮುತ್ತಲಿರುವ ಹಾವೆಲ್ಲ ಅಲ್ಲಿಂದ ಭಯದಿಂದ ಹೊರಟು ಹೋಗುತ್ತಾ ಇರುತ್ತದೆ. ಅದೆಲ್ಲ ನೋಡ್ತಾ ಇರುವ ಅವಳ ಅತ್ತೆ, ಗಂಡ, ಭಾವ ಎಲ್ಲರೂ ಮಕ್ಕಳ ಜೊತೆ ಎಲ್ಲರೂ ಆಶ್ಚರ್ಯ ಹೋಗುತ್ತಾರೆ. ಶಾರದ ಬಹಳ ಆಶ್ಚರ್ಯದಿಂದ ಹೀಗಂತಾಳೆ, Anamika, ನೀನು ನಿಜಕ್ಕೂ ಒಂದ್ ಅಂದ್ಕೊಂಡ್ರೆ ಅದನ್ನ ಸಾಧಿಸುವವರೆಗೂ ಬಿಡೋದಿಲ್ಲ ಅನ್ಕೋತೀನಿ. ಇನ್ನು ಹಾವುಗಳ ಪ್ರಮಾದ ಇಲ್ವಲ್ಲಮ್ಮ, ಸಂತೋಷದಿಂದ ನಾವು ಇಲ್ಲೇ ಇರ್ಬಹುದು. ಇನ್ನು ಮಾವಯ್ಯ ಗಂಡ ಕೂಡ ಅದೇ ಅನ್ನುತ್ತಾನೆ. ಇನ್ನು ದೂರದಿಂದ ಅದನ್ನೆಲ್ಲ ಗಮನಿಸುತ್ತಿರೋ Anamika ಕೂಡ ಬಹಳ ಸಂತೋಷ ಪಡ್ತಾ ಹೀಗಂದ್ಕೋತಾಳೆ, ಅಮ್ಮಯ್ಯ, ಇನ್ಮೇಲಿಂದ ನಾವೆಲ್ಲ ಪ್ರಶಾಂತವಾಗಿರ್ಬೋದು. ಮಳೆ ಬೀಳುತ್ತೆ ಅನ್ನುವ ಭಯವಿಲ್ಲ, ಹಾವಿನ ಭಯ ಮೊದಲೇ ಇಲ್ಲ, ಮನೆ ಸಂತೋಷವಾಗಿ ಬದಲಾಗುತ್ತೆ ಎಂದು ಆನಂದ ಪಡುತ್ತಾಳೆ. ಇನ್ನು ಎರಡು ದಿನದ ನಂತರ ಆ ಹಾವನ್ನ ಮಂತ್ರವನ್ನು ಹಾಕುವ ಸ್ವಾಮಿಗಾಗಿ ಕೂಡ ಒಳ್ಳೆಯ ಮನೆಯನ್ನು ಏರ್ಪಾಟು ಮಾಡಿದ್ದರಿಂದ ಅವನು ಕೂಡ ಅಲ್ಲಿಗೆ ಬಂದು ಅವನಿಗಾಗಿ Anamika ನಿರ್ಮಿಸಿದ ಮನೆಯಲ್ಲಿ ಸಂತೋಷವಾಗಿರುತ್ತಾನೆ. ಇನ್ನು ಕೆಲವು ದಿನ ಹೋಗುತ್ತಲೇ ಸುತ್ತಮುತ್ತಲ ಜನರೆಲ್ಲರಿಗೂ ಕೂಡ ಈ ವಿಷಯ ತಿಳಿಯುತ್ತದೆ. ಅವರು ಕೂಡ ಅಲ್ಲಿ ಮನೆ ನಿರ್ಮಿಸಲಿಕ್ಕೆ ಬರುತ್ತಾರೆ. ಮರವನ್ನು ಕಡಿಯದೆ ಮರದ ಒಳಗಡೆ ಮನೆ ಅವರಿಗೆ ಬಹಳ ಅದ್ಭುತವನ್ನು ಕೊಡುತ್ತದೆ. ಅವರೆಲ್ಲರೂ ಕೂಡ ಬಹಳ ಸಂತೋಷದಿಂದ ಅಲ್ಲಿಯೇ ಹೊಸ ಜೀವನವನ್ನು ಶುರು ಮಾಡುತ್ತಾರೆ. ಸ್ವಲ್ಪ ದಿನಕ್ಕೆ ಅಲ್ಲಿ ಒಂದು ದೊಡ್ಡ ಗ್ರಾಮವೇ ಏರ್ಪಾಟಾಗುತ್ತದೆ. ಅವರಿಗೆ ಮಳೆಗಾಲದಲ್ಲಿ ಎಂತಹ ಕಷ್ಟವೂ ಇರದೆ ಸಂತೋಷದಿಂದ ಜೀವಿಸಲಿಕ್ಕೆ ಆನಂದದಿಂದ ಭಾವಿಸುತ್ತಾರೆ ಆ ಗ್ರಾಮದ ಜನರು. ಆ ಗ್ರಾಮಕ್ಕೆ ಮೊದಲ ಮೆಟ್ಟಿಲು ಹಾಕಿದ ಅನಾಮಿಕಳಿಗೆ ಗ್ರಾಮಸ್ಥರು ಕೃತಜ್ಞತೆ ಹೇಳಿಕೊಳ್ಳುತ್ತಾರೆ. ಇದು ಇಂದಿನ ಕಥೆ. ಮತ್ತೊಂದು ಆಸಕ್ತಿಕರವಾದ ಕಥೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.